ಖಂಡಿತ. ಈ ಹೇಳಿಕೆಗಳ ವಿವರವಾದ ವಿಶ್ಲೇಷಣೆ ಮತ್ತು ಸರಿಯಾದ ಉತ್ತರವನ್ನು ಕನ್ನಡದಲ್ಲಿ ಕೆಳಗೆ ನೀಡಲಾಗಿದೆ. ಕೇಳಲಾದ ಎರಡು ಹೇಳಿಕೆಗಳಲ್ಲಿ ಕೇವಲ ಎರಡನೇ ಹೇಳಿಕೆ ಮಾತ್ರ ಸರಿಯಿದೆ. ಅದರ ವಿವರವಾದ ವಿವರಣೆ ಇಲ್ಲಿದೆ. ಹೇಳಿಕೆ 1: ಭಾರತೀಯ ರಿಸರ್ವ್ ಬ್ಯಾಂಕ್ RBI ಭಾರತದಲ್ಲಿನ ಎಲ್ಲಾ ಪಟ್ಟಿ ಮಾಡಿದ ಕಂಪನಿಗಳಿಗೆ ವ್ಯಾಪಾರ ಜವಾಬ್ದಾರಿ ಮತ್ತು ಸುಸ್ಥಿರತೆ ವರದಿಯನ್ನು BRSR ಸಲ್ಲಿಸುವುದನ್ನು ಕಡ್ಡಾಯಗೊಳಿಸಿದೆ. ಈ ಹೇಳಿಕೆ ತಪ್ಪಾಗಿದೆ. ಕಾರಣಗಳು: 1. ನಿಯಂತ್ರಕ ಸಂಸ್ಥೆ, ರೆಗ್ಯುಲೇಟರಿ ಬಾಡಿ ಭಾರತದಲ್ಲಿ BRSR ವರದಿಯನ್ನು ಕಡ್ಡಾಯಗೊಳಿಸಿರುವುದು ಭಾರತೀಯ ರಿಸರ್ವ್ ಬ್ಯಾಂಕ್ RBI ಅಲ್ಲ. ಇದನ್ನು ಕಡ್ಡಾಯಗೊಳಿಸಿರುವುದು Securities and Exchange Board of India, SEBI. SEBI ಭಾರತದ ಷೇರು ಮಾರುಕಟ್ಟೆ ಮತ್ತು ಪಟ್ಟಿ ಮಾಡಿದ ಕಂಪನಿಗಳ ನಿಯಂತ್ರಕ ಸಂಸ್ಥೆಯಾಗಿದೆ. RBI ಮುಖ್ಯವಾಗಿ ಬ್ಯಾಂಕಿಂಗ್ ವಲಯವನ್ನು ನಿಯಂತ್ರಿಸುತ್ತದೆ. 2. ಅನ್ವಯಿಸುವಿಕೆ, ಅಪ್ಲಿಕಬಿಲಿಟಿ. ಸೆಬಿ ಈ ನಿಯಮವನ್ನು ಎಲ್ಲಾ ಪಟ್ಟಿ ಮಾಡಿದ ಕಂಪನಿಗಳಿಗೆ, ಆಲ್ ಲಿಸ್ಟೆಡ್ ಕಂಪನೀಸ್, ಕಡ್ಡಾಯಗೊಳಿಸಿಲ್ಲ. ಬದಲಾಗಿ ಮಾರುಕಟ್ಟೆ ಬಂಡವಾಳೀಕರಣದ, ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಆಧಾರದ ಮೇಲೆ ಅಗ್ರ 1000 ಸ್ಥಾನದಲ್ಲಿರುವ ಪಟ್ಟಿ ಮಾಡಿದ ಕಂಪನಿಗಳಿಗೆ ಮಾತ್ರ BRSR ವರದಿಯನ್ನು ಕಡ್ಡಾಯವಾಗಿ ಸಲ್ಲಿಸಲು ಆದೇಶಿಸಿದೆ. ಉಳಿದ ಕಂಪನಿಗಳು ಇದನ್ನು ಸ್ವಯಂಪ್ರೇರಿತವಾಗಿ ಸಲ್ಲಿಸಬಹುದು. ಆದ್ದರಿಂದ ಈ ಹೇಳಿಕೆಯು ನಿಯಂತ್ರಕ ಸಂಸ್ಥೆ ಮತ್ತು ಅನ್ವಯಿಸುವಿಕೆಯ ವ್ಯಾಪ್ತಿ ಎರಡರಲ್ಲೂ ತಪ್ಪಾದ ಮಾಹಿತಿಯನ್ನು ಹೊಂದಿದೆ. ಹೇಳಿಕೆ 2: ಭಾರತದಲ್ಲಿ BRSR ಅನ್ನು ಸಲ್ಲಿಸುವ ಕಂಪನಿಯು ವರದಿಯಲ್ಲಿ ಮಾಡುವ ಬಹಿರಂಗಪಡಿಸುವಿಕೆಗಳು ಹೆಚ್ಚಾಗಿ ಹಣಕಾಸೇತರ ಸ್ವರೂಪದಲ್ಲಿರುತ್ತವೆ. ಈ ಹೇಳಿಕೆ ಸಂಪೂರ್ಣವಾಗಿ ಸರಿಯಿದೆ. ಕಾರಣಗಳು: BRSR ವರದಿಯ ಮುಖ್ಯ ಉದ್ದೇಶವೇ ಕಂಪನಿಯ ಹಣಕಾಸಿನ ಕಾರ್ಯಕ್ಷಮತೆಯಾಚೆಗೆ ಅದರ ಜವಾಬ್ದಾರಿ ಮತ್ತು ಸುಸ್ಥಿರತೆಯ ಬಗ್ಗೆ ಪಾರದರ್ಶಕ ಮಾಹಿತಿಯನ್ನು ನೀಡುವುದಾಗಿದೆ. ಇದರಲ್ಲಿ ಮುಖ್ಯವಾಗಿ ESG, environmental, social and governance ಅಂಶಗಳನ್ನು ಪರಿಗಣಿಸಲಾಗುತ್ತದೆ. BRSR ವರದಿಯಲ್ಲಿರುವ ಬಹಿರಂಗಪಡಿಸುವಿಕೆಗಳು ಈ ಕೆಳಗಿನಂತಿವೆ. ಪರಿಸರಕ್ಕೆ ಸಂಬಂಧಿಸಿದ ವಿಷಯಗಳು, ಎನ್ವೈರನ್ಮೆಂಟಲ್. ಕಂಪನಿಯು ಬಳಸುವ ಶಕ್ತಿ ಮತ್ತು ನೀರಿನ ಪ್ರಮಾಣ, ಹಸಿರುಮನೆ ಅನಿಲಗಳ, ಗ್ರೀನ್ ಹೌಸ್ ಗ್ಯಾಸಸ್ ಹೊರಸೂಸುವಿಕೆ, ತ್ಯಾಜ್ಯ ನಿರ್ವಹಣಾ ನೀತಿಗಳು ಮತ್ತು ಕಾರ್ಯಕ್ಷಮತೆ, ಪರಿಸರ ಸಂರಕ್ಷಣೆಗೆ ಕಂಪನಿಯ ಕೊಡುಗೆ. ಸಾಮಾಜಿಕ ವಿಷಯಗಳು, ಸೋಷಿಯಲ್. ಉದ್ಯೋಗಿಗಳ ಕಲ್ಯಾಣ, ಆರೋಗ್ಯ ಮತ್ತು ಸುರಕ್ಷತಾ ನೀತಿಗಳು, ಕಾರ್ಮಿಕರ ಹಕ್ಕುಗಳು ಮತ್ತು ತರಬೇತಿ ಕಾರ್ಯಕ್ರಮಗಳು, ಸಮುದಾಯದ ಅಭಿವೃದ್ಧಿಗೆ ಕಂಪನಿಯ ಕೊಡುಗೆ, CSR, ಉತ್ಪನ್ನಗಳ ಸುರಕ್ಷತೆ ಮತ್ತು ಗ್ರಾಹಕರ ಕುಂದುಕೊರತೆಗಳ ನಿರ್ವಹಣೆ.
ಆಡಳಿತಕ್ಕೆ ಸಂಬಂಧಿಸಿದ ವಿಷಯಗಳು, ಗವರ್ನೆನ್ಸ್, ಕಂಪನಿಯ ನೈತಿಕ ನೀತಿಗಳು, ಭ್ರಷ್ಟಾಚಾರ ಮತ್ತು ಲಂಚ ವಿರೋಧಿ ನೀತಿಗಳು, ವ್ಯಾಪಾರದಲ್ಲಿನ ಪಾರದರ್ಶಕತೆ, ಷೇರುದಾರರು ಮತ್ತು ಇತರ ಪಾಲುದಾರರೊಂದಿಗೆ ಸ್ಟೇಕ್ ಹೋಲ್ಡರ್ಸ್ ಉತ್ತಮ ಸಂಬಂಧ. ಈ ಎಲ್ಲ ವಿಷಯಗಳು ಕಂಪನಿಯ ಹಣಕಾಸಿನ ವಹಿವಾಟುಗಳಿಗೆ ನೇರವಾಗಿ ಸಂಬಂಧಿಸಿಲ್ಲ. ಬದಲಾಗಿ ಇವು ಕಂಪನಿಯ ಸಾಮಾಜಿಕ ಮತ್ತು ಪರಿಸರ ಜವಾಬ್ದಾರಿಯನ್ನು ಅಳೆಯುವ ಹಣಕಾಸೇತರ ನಾನ್ ಫೈನಾನ್ಷಿಯಲ್ ಮಾನದಂಡಗಳಾಗಿವೆ. ತೀರ್ಮಾನ: ಹೇಳಿಕೆ 1 ತಪ್ಪು, ಏಕೆಂದರೆ ಬಿಆರ್ಎಸ್ಆರ್ ಅನ್ನು ಕಡ್ಡಾಯಗೊಳಿಸಿದ್ದು ಆರ್ಬಿಐ ಅಲ್ಲ, ಸೆಬಿ. ಮತ್ತು ಇದು ಎಲ್ಲಾ ಕಂಪನಿಗಳಿಗಲ್ಲ, ಕೇವಲ ಅಗ್ರ 1000 ಕಂಪನಿಗಳಿಗೆ ಮಾತ್ರ. ಹೇಳಿಕೆ 2 ಸರಿ, ಏಕೆಂದರೆ ಬಿಆರ್ಎಸ್ಆರ್ ವರದಿಯು ಮುಖ್ಯವಾಗಿ ಪರಿಸರ, ಸಾಮಾಜಿಕ ಮತ್ತು ಆಡಳಿತಕ್ಕೆ ಸಂಬಂಧಿಸಿದ ಹಣಕಾಸೇತರ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಕೇವಲ ಹೇಳಿಕೆ 2 ಮಾತ್ರ ಸರಿ.